ಏನು ಇವತ್ತು ದಿವಂಗತ ಆಲಂಗೂರು ಶ್ರೀನಿವಾಸ್ ಪುಣ್ಯತಿಥಿ. ಅವರು ನಮ್ಮ ಅಣ್ಣಂಗಿನ್ನ ಹೆಚ್ಚಾಗಿ ಮುಳಬಾಗಲ್ ನಾಯಕರು ಅಂತ ಹೇಳಿದ್ರೆ ಚೆನ್ನಾಗಿರ್ತಾರೆ ಅಂತ ನನ್ನ ಅನಿಸಿಕೆ. ಯಾಕಪ್ಪ ಅಂದರೆ ಅವರು ಫ್ಯಾಮ್ಲಿಗಿನ್ನ ಹೆಚ್ಚಾಗಿ ಜನರಲ್ಲಿ ತುಂಬ ಒಡನಾಟ ಇಟ್ಕೊಂಡಿದ್ದರು. ಅಂಥವ್ರ ಪುಣ್ಯತಿಥಿ ಇವತ್ತು ಸುಮಾರು 10 ವರ್ಷ ಆಗಿದೆ. ಈ 10 ವರ್ಷ ಸಂದರ್ಭದಲ್ಲಿ ಅವರ ಪುತ್ಳಿಯನ್ನು ಅನಾವರಣ ಮಾಡಬೇಕು ಅಂತ ಎಲ್ಲ ತಾಲೂಕು ಜನತೆ ಆಶೀರ್ವಾದದಲ್ಲಿ ಒಂದು ಪುತ್ಳಿ ಮಾಡಿದ್ವಿ. ತದನಂತರ ನಮ್ಮ ಇವಾಗಿರುವಂಥ ಶಾಸಕ ನಾಗೇಶ್ ಅವರು ಅದಕ್ಕೆ ಒಂದು ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಎಲೆಕ್ಷನ್ ಆದ ಕೂಡಲೇ ಎಲ್ಲ ನಮ್ಮ ನಾಯಕರು, ವೆಲ್ ವಿಶರ್ಸ್ ಆಫ್ ಆಲಂಗೂರು ಶ್ರೀನಿವಾಸ್ ಎಲ್ಲ ಒಂದು ಕಮಿಟಿ ಮಾಡಿಕೊಂಡು ಮುಂದೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಅವರ ಪುತ್ಳಿ ಆವರಣ ಮಾಡ್ಕೊಂಡು ಹೆಂಗೆ ಹೆಂಗೆ ಯಾವ ಟೈಪು ಮಾಡಬೇಕು ಕಾರ್ಯಕ್ರಮ ಅಂತ ರೂಪುರೇಖೆ ಅದನ್ನ ಕಂಪ್ಲೀಟಾಗಿ ಎಲೆಕ್ಷನ್ ಆದ ತಕ್ಷಣ ಕೂತ್ಕೊಂಡು ಎಲ್ಲ well wishers of the Alangur Srinivas ಎಲ್ಲ ಕಂಪ್ಲೀಟ್ ಮಾತಾಡಿಕೊಂಡು ಆವತ್ತು ಡೇಟ್ ತೀರ್ಮಾನ ತಗೊಂಡು ಆವಾಗ ಅದನ್ನು ಸ್ವಲ್ಪ ಎಲ್ಲರಿಗೂ ಗೊತ್ತಾಗದಂಗೆ ನಮ್ಮ ಎಲ್ಲ ತಾಲೂಕು ಜನತೆಗೂ ಗೊತ್ತಾಗೋ ಮಟ್ಟಕ್ಕೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ತದನಂತರ ಯಾವತ್ತು ಏನು ಅಂತ ದಿನಾಂಕ ಹೇಳ್ತೀವಿ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು, ಯಾಕಂದ್ರೆ ಫಸ್ಟ್ ನಿಮಗೆ ನಾವು thanks ಹೇಳ್ಬೇಕು. ಯಾಕಪ್ಪ ಅಂದರೆ ನಾವು ಬರೋದು ನಮ್ಮದು ಇದೆಲ್ಲ ಕಂಪ್ಲೀಟ್ ಆಗಿ because A family member. ನಾನು ಒಬ್ಬ ತಮ್ಮನಾಗಿ ಬಂದಿದ್ದೆ, ಇಂಪಾರ್ಟೆಂಟ್ ಇಲ್ಲಿ ಒಬ್ಬ ಮಗನಾಗಿ, ಇನ್ನೊಬ್ಬ ತಮ್ಮನಾಗಿ, ಈ ತಮ್ಮಗಿನ ಹೆಚ್ಚಾಗಿದೆ ಇಲ್ಲಿ ಇದೆಲ್ಲ ಕಂಪ್ಲೀಟ್, ಅವನು ಇನ್ನೊಬ್ಬ, ಇವೆಲ್ಲ ಕಂಪ್ಲೀಟ್ ಆಗಿ ಎಲ್ಲ. ಯಾಕಂದರೆ ಇವಾಗೆಲ್ಲೋ ಒಂದು ಕಡೆ ಇದೆ, ನಮ್ಮ ನಾಯಕ ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ ಅಂತ ಒಂದು ದಿವಸ ಅದಕ್ಕೆ ಒಂದು ನಮಸ್ಕಾರ ಮಾಡ್ಕೊಂಡು ಹೋಗಿ ಬಂದಿದ್ದಾರೆ. ಅವರಿಗೆ ಹೆಚ್ಚಾಗಿ ನಿಮಗೆ ಎಲ್ಲ ಮಾಧ್ಯಮ ಮಿತ್ರರಿಗೂ ನಾನು ನನ್ನ ಕಡೆಯಿಂದ, ನಮ್ಮ ಫ್ಯಾಮಿಲಿ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೀನಿ.
ಇವತ್ತೇನು ಯಾಕಂದರೆ ಅವರು ಅಣ್ಣ ಆಲಂಗೂರು ಸೀನಣ್ಣ ಅಂತಲ್ಲ, ನಮ್ಮ ತಂದೆ ಥರ ಅವರು. ಯಾಕಂದರೆ ಚಿಕ್ಕ ವಯಸ್ಸಿಂದ ನಾನು ಅವ್ರ ಹತ್ರನೇ ಬೆಳೆದಿದ್ದೀನಿ. ಅವರು ತೀರ್ಕೊರೋಗ ಅವ್ರ ಜೊತೆಯಲ್ಲಿದ್ದೀನಿ, ಇವಾಗ ಜೊತೆಯಲ್ಲಿ ಎಲ್ಲೂ ಹೋಗಿಲ್ಲ. ವಿಷಯ ಏನಂದರೆ ತುಂಬ ದುಃಖ ಆಗುತ್ತೆ ಮಾತಾಡೋಕ್ಕೆ. ಇವಾಗ 10 ವರ್ಷ ಕಳೆದೋಯ್ತಾ ಅಂತ ಅನಿಸುತ್ತೆ ನಮಗೆ, ತುಂಬ ದುಃಖ ಅನಿಸುತ್ತೆ. ಆದರೂ ಅವರು ಮಾಡಿರೋ ಸೇವೆಗಳು, ಕಾರ್ಯಕ್ರಮಗಳು ನಾವು ನೋಡ್ತಾ ಇದ್ದರೆ, ಎಲ್ಲಾದರೂ ತಾಲೂಕಲ್ಲಿ ಓಡಾಡ್ತಾಯಿದ್ರೆ ಅವ್ರ ಹೆಸರು ಹೇಳ್ತಾಯಿದ್ರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಸಂತೋಷ ಜೊತೆಲೇ ನೋವು ಆಗುತ್ತೆ. ಯಾಕಂದರೆ ಇಷ್ಟೊಂದು ಒಳ್ಳೆ ವ್ಯಕ್ತಿ ನಾವು ಕಳ್ಕೊಂಡು ಬಿಟ್ವಲ್ಲ, ನಾವೇ ಅಂತಲ್ಲ ತಾಲೂಕು ಜನತೆ ಕಳ್ಕೊಂಡು ಬಿಟ್ವಲ್ಲ ಅಂತ ತುಂಬ ನೋವಾಗುತ್ತೆ. ಸೊ ಏನೇ ಆಗಲಿ, ಊಟದ ಮೇಲೆ ಸಾವು ಖಚಿತ ಅಂತ ಎಲ್ರಿಗೂ ಇರುತ್ತೆ. ಅದು ಅವರು ಮುಂದೆ ಹೋಗಿದ್ದಾರೆ, ನಾವು ಹಿಂದೆ ಹೋಗ್ಬೋದು, ಬಟ್ಟು ಸಾವು ಖಚಿತ ಎಲ್ರಿಗೂ. ಇವಾಗ ಒಂದು ವಿಷಯ ಏನಂದರೆ, ಇವತ್ತು ತುಂಬ ಒಂದು ಅದ್ಧೂರಿ ಅಂದರೆ ಇದು ಅದ್ಧೂರಿ ಮಾಡೋ ಕಾರ್ಯಕ್ರಮ ಅಲ್ಲ, ಅವರ ಹೆಸರಲ್ಲಿ ಒಂದು ದೊಡ್ಡ ಸೇವಾ ಕಾರ್ಯಕ್ರಮ ಮಾಮೂಲಿಯಾಗಿ ಮಾಡ್ತಾ ಬಂದಿದ್ದಾರೆ ನಮ್ಮ ನಾಯಕರೆಲ್ಲ ನಮ್ಮ ತಾಲೂಕಲ್ಲಿ. ಆದರೆ ಇವಾಗ election MLC election code of conduct ಇದೆ ಅಲ್ಲ, ಅದರಿಂದ ಯಾವುದು ಅದ್ಧೂರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ. ಸೊ ಒಂದು ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಂತ ನಾವೇ ಮಾಡಿದ್ದೀವಿ. ಅದರಲ್ಲಿ ಸ್ವಲ್ಪ ಜನಗಳು ಕಮ್ಮಿ ಸೇರಿಸ್ಕೊಂಡು ದಿನಸಿ ಕಿಟ್ಟು ಅನ್ನೋರ ಹೆಸರಲ್ಲಿ ದಿನಸಿ ಕಿಟ್ಟು, ಹಂಗೆ ಡಯಾಲಿಸಿಸ್ ಪೇಷಂಟ್ರಿಗೆ ಹಣದ ಸಹಾಯ, ಹಂಗೆ ಹಣ್ಣುಗಳ ಸಹಾಯ, ಫ್ರೂಟ್ಸು ಕೊಡ್ತಾಯಿದ್ದೀವಿ. ಇವತ್ತು ಆ ಕಾರ್ಯಕ್ರಮ ಮುಳಬಾಗಿಲಲ್ಲಿ KGF ರೋಡಲ್ಲಿ ನಮ್ಮ ಆಫೀಸಲ್ಲಿ ಅಣ್ಣ ಅವ್ರ ಹೆಸರಲ್ಲಿ ಮಾಡ್ತಾಯಿದ್ದೀವಿ. 3 ವರ್ಷದಿಂದ ಮಾಡಿಕೊಂಡೇ ಬರ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಂದರೆ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಅವ್ರು ಇಲ್ಲದ ಮೇಲೆ ಅಟ್ಲೀಸ್ಟು ಅವ್ರ ಪ್ರತಿಮೆ ಏನಾದರೂ ನೋಡೋ ಭಾಗ್ಯ ನಮಗೆ ಸಿಗ್ತಾ ಇರಲಿಲ್ಲ 10 ವರ್ಷದಿಂದ. ನಿಜವಾಗ್ಲೂ ಮುಳಬಾಗಿಲಲ್ಲಿ ಓಡಾಡ್ತಿದ್ರೆ ತುಂಬ ನೋವಾಗ್ತಾಯಿತ್ತು. ಆದರೆ ನಮ್ಮ ಇವಾಗ ಯಾಕಂದರೆ ನಾಗೇಶ್ ಸರ್ ಅವರು ನಮ್ಮ ಶಾಸಕರು, ಜನಪ್ರಿಯ ಶಾಸಕರು, ಅವರು ಅದಕ್ಕೆ ತುಂಬ ನಮಗೆ ಅದು ಅವ್ರಿಗೆ ಕೃತಜ್ಞ ಹೇಳೋಕ್ಕೆ ನಮಗೆ ನಿಜವಾಗ್ಲೂ ಬಾಯಲ್ಲಿ ಮಾತುಗಳು ಬರಲ್ಲ. ಯಾಕಂದರೆ 10 ವರ್ಷದಿಂದ ನೋಡಿ ನೋಡಿ ಇವತ್ತು ಮೊನ್ನೆ ಅಲ್ಲಿ ಚೇಂಜ್ ಮಾಡಿದ ತಕ್ಷಣ ನಮಗೆ ಅಂದ್ಕೊಂಡೆ, ಸರಿ ಅವ್ರಿಗೆ ನಾವು ನಮ್ಮ ತಾಲೂಕು ಜನತೆ ಪರವಾಗಿ, ಆಲಂಗೂರು ಸಿನ್ಹನ್ ಅವರ ಅಭಿಮಾನಿಗಳ ಪರವಾಗಿ, ನಮ್ಮ ಪಾರ್ಟಿ ಪರವಾಗಿ ಆಗಲಿ, ಅವ್ರಿಗಂತೂ ನಾನು ನನ್ನ ವೈಯಕ್ತಿಕವಾಗಿ ಯಾರೇ ಏನೇ ಅಂದ್ಕೊಳ್ಳಿ, ನಾನು ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ಅವ್ರ ಋಣ ಅಂತೂ ತೀರ್ಸೋಕ್ಕಾಗಲ್ಲ. ಆ ಪ್ರತಿಮೆ ಅಂತೂ ಈ ತಿಂಗಳಲ್ಲಿ ಸ್ಟ್ಯಾಚ್ಯೂ ಓಪನ್ ಆಗುತ್ತೆ. ಅದಕ್ಕೆ ಸಹಕಾರ ನೀಡಿದ ಪ್ರತಿಯೊಬ್ಬ ನಾಯಕರಿಗೂ ಹಾಗೂ ನಮ್ಮ ಎಲ್ಲ ಬಂಧುಗಳಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ ನಾನು ವೈಯಕ್ತಿಕವಾಗಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಕಾರ್ಯಕ್ರಮಗಳು ಇವಾಗ ನಾವು ಕೆಲವು ಯಾಕಂದರೆ ಮಾಡೋದಾ ಬೇಡವಾ, ಮಾಡೋದಾ ಬೇಡವಾ ಅಂತ ಕಾರ್ಯಕ್ರಮಗಳು ನಿಜವಾಗ್ಲೂ ಅನ್ನಿಸ್ತಾ, ಯಾಕಂದರೆ ಅಷ್ಟು ನೋವಾಗುತ್ತೆ. ಇವತ್ತು ನಾವು ಅವರು ಇಲ್ಲಿ ಬಂದು ನೋಡಿದ್ರೆ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಚಿಕ್ಕ ಮಗುವಿಂದ ನನ್ನ ಸಾಕಿದ್ದಾರೆ ಅವರು, ಅಣ್ಣ ಅವರು. ಅಣ್ಣ ಅಂತ ಕರೆಯೋಕ್ಕಂತ ಅಪ್ಪ ಅಂತಲೇ ಕರೀತೆ ನಾನು. ಅಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ದಿನ ಏನು 10 ವರ್ಷ ಆಗ್ತಾಯಿದೆ.
10 ವರ್ಷದ ಪುಣ್ಯತಿಥಿ ಏನು ಇವತ್ತು ಆಲಂಗೂರು ಸೀನಣ್ಣಂದು ಇವತ್ತು ಈ ದಿನ ಇತ್ತು. ಏನೋ ಅದ್ಧೂರವಾಗಿ ಮಾಡಬೇಕು ಅಂತ ಇಡೀ ಕೋಡ್ ಆಫ್ ಕಂಡಕ್ಟ್ ಬಂದಿರೋದಕ್ಕೋಸ್ಕರ ಸುಲಭವಾಗಿ ಮಾಡ್ತಾಯಿದ್ದಾರೆ. ಇನ್ನೊಂದು ಹೇಳೋಕ್ಕೆ ನಾನು ಇಷ್ಟಪಡೋದು ಏನಂದರೆ, ಎಲ್ಲ ನಮ್ಮ ತಾಲೂಕು ಮೈನಾರಿಟೀಸ್ ಎಷ್ಟು ಜನ ಇದ್ದಾರೆ, ನಮಗೆ ನೋವು ಆಗ್ತಾಯಿದೆ. ಯಾಕಂದರೆ ಒಂದು ಮೈನಾರಿಟೀಸು ನಾಯಕರು ಅಂದ್ಕೊಳ್ತಾ ಇದ್ದು ನಾವು. ಅವರು ಹೋದ್ಮೇಲೆ ನಮಗೆ ಮೈನಾರಿಟೀಸು ನಾಯಕರು ನಮಗೆ ಇಂಥ ನಾಯಕರು ನಮಗೆ ಸಿಗಲಿಲ್ಲ, ನಮಗೆ ನೋವು ಆಗ್ತದೆ. ಇವತ್ತು ನಾನು ಬಂದು ನಿಂತ್ಕೊಂಡ್ಮೇಲೆ ಇದೇ 10 ವರ್ಷ 11ಲ್ಲೇ ಇದೇ ದಿನ ನಾವು ಆ ಜನತೆ ನೋಡಿದ್ರೆ ನಾವು ಇನ್ನೂ ನನಗೆ ಇನ್ನು ನಿನ್ನೆ ಮೊನ್ನೆ ನೋಡ್ದಂಗೆ ಕಾಣಿಸುತ್ತೆ ನನಗೆ. ಅಂಥ ನಾಯಕರು ನಮ್ಮ ಮಧ್ಯದಲ್ಲೇ ಇದ್ದಾರೆ. ಅವರು ನಮ್ಮಿಂದ ದೂರ ಹೋಗಲಿಲ್ಲ ಅವರು. ನಾವು ಇನ್ನು ಅವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಅಷ್ಟು ಇದು ಇಲ್ಲ. ಯಾಕಂದರೆ ಆ ನಾಯಕರು ನಮ್ಮ ಜೊತೆಯಲ್ಲಿ ಇದ್ದಿದ್ದರೆ ಇವತ್ತುವರೆಗೂ ಈ ಟೌನ್ನಲ್ಲೇ ನಮ್ಮ ತಾಲೂಕಿನಲ್ಲೇ ಇನ್ನೂ ಎಷ್ಟು ಅಭಿವೃದ್ಧಿ ಕೆಲಸ ಆಗ್ತಾಯಿತ್ತು, ನಮಗೆ ಮೈನಾರಿಟೀಸ್ಗೆ ಎಷ್ಟು ಸಹಕಾರ ಇತ್ತು ಅಂದ್ರೆ ನಾನು ಎಲ್ರಿಗೆ ಗೊತ್ತಿರೋದೆ ಅಂಥ ನಾಯಕರು ನಮಗೆ ಇನ್ನು ಮುಂದಕ್ಕೆ ಸಿಗಲ್ಲ ಅಂತ ನಾನು ಹೇಳ್ತೀನಿ. ನಾನು ಆಲಂಗೂರು ಸೀನಣ್ಣನ ಬಗ್ಗೆ ನಾವು ಇರೋವರೆಗೂ ನಾವು ಜ್ಞಾಪಕ ಮಾಡ್ಕೋಬೇಕು ಅಂತ ನಾನು ಎರಡು ಮಾತು ಮುಗಿಸ್ತಾಯಿದ್ದೆ.
ಏನಿವತ್ತು ನಮ್ಮ ಆಲಂಗೂರು ಸೀನಣ್ಣವರ 10ನೇ ಪುಣ್ಯತಿಥಿಯನ್ನು ಆಚರಿಸ್ಕೊಳ್ತಾ ಇದ್ದೀವಿ. ಬಹಳ ಒಂಥರ ದುಃಖದ ಸಂಗತಿ. ಆದ್ರೂ ನಮಗೆ ಕೆಲವರು ದೊಡ್ಡವರು ಹೇಳ್ತಾರೆ, ಮನುಷ್ಯ ಸತ್ತ ಮೇಲೆ ಬದುಕಿರೋ ಅಂಥ ಉದಾಹರಣೆ ಅಂದರೆ ನಮ್ಮ ಆಲಂಗೂರು ಸೀನಣ್ಣವರು. ನಮಗೆ ತಂದೆ ಹೋದಾಗ ಊರಿಗೆ ಬಂದು, ನಿಮ್ಮ ತಂದೆ ಹೋದ್ರೂ ಇಲ್ಲ ಚಿಂತೆ ಪಡಬೇಡಪ್ಪ, ನೀನು ನನಗೆ ಇಡೀ ಇರೋದು ಮಗಳೊಬ್ಳೆ, ನೀನೇ ನನ್ನ ಮಗನು ಅಂತ ಹೇಳ್ತಾ ಇದ್ನು. ಆ ಥರ ಆತನ ಪುಣ್ಯತಿಥಿ ಬಂದಾಗ ನಮಗೆ ಎಲ್ಲಿ ಇದ್ರೂ ಒಂಥರ ದುಃಖ, ಮನಸ್ಸಿಗೆ ಬಹಳ ದುಃಖದ ಸಂಗತಿ. ಆದ್ರೂ ಇವತ್ತು ನಮ್ಮ ತಾಲೂಕಿನಲ್ಲಿ ನಾವು ಆತನ ಆಯಪ್ಪನ ಸ್ಟ್ಯಾಚ್ಯೂವನ್ನು ನಮ್ಮ ಮಾನ್ಯ ಶಾಸಕರು ಮೊನ್ನೆ ಲಾಸ್ಟ್ ಟೈಮೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಆತನಿಗೆ ನಮ್ಮ ಆಲಂಗೂರು ಅಭಿಮಾನಿಗಳ ಸಂಘದ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಇವತ್ತು ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ ಎವ್ರಿ ಇಯರು. ಆದರೆ ಇವತ್ತು ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಯಾವುದೇ ಒಂದು ಆತನ ಹೆಸರಿನಲ್ಲಿ ಯಾವುದೇ ರೀತಿಯ ಮಾಡೋಕ್ಕಾಗ್ತಾ ಇಲ್ಲ,
ಅದ್ಧೂರವಾಗಿ.
ಅದ್ಧೂರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಈ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣ ಈ ಆಲಂಗೂರು ಸ್ಟ್ಯಾಚ್ಯೂವನ್ನು ಕೂಡ ಅದ್ಧೂರಿಯಾಗಿ ಎಲ್ಲ ಆಲಂಗೂರು ಅಭಿಮಾನಿ ಸಂಘದ ಪರವಾಗಿ ಎಲ್ಲರೂ ನಿಂತಲ್ಲಿ ವ್ಯವಸ್ಥೆ ಮಾಡಿ ಅದ್ಧೂರಿಯಾಗಿ ಮಾಡ್ತೀವಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಅಲ್ಲಿ ಇಚ್ಛೆ ಪಡ್ತಾ ಇದ್ದೀವಿ.
ಈ ದಿನ ತುಂಬ ದುಃಖಕರವಾದಂಥ ದಿನ ಇವತ್ತು. ಏನು 10 ವರ್ಷಗಳ ಹಿಂದೆ ನಮ್ಮ ಆಲಂಗೂರು ಸಿನ್ನಣ್ಣನವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಮಾನವ ಕುಲ ಇರತಕ್ಕಂಥ ತಿಳ್ಕೊಳ್ಳುವಂಥ ಕಾರ್ಯಕ್ರಮಗಳು ಮಾಡಿದ್ದಾರೆ ಈ ತಾಲೂಕಲ್ಲಾಗಲಿ ರಾಜ್ಯದಲ್ಲಾಗಲಿ. ಇವತ್ತು ಅವರು ಪ್ರತಿಯೊಂದು ವರ್ಗದವರಿಗೂ ಜಾತಿಯವರಿಗೂ ಯಾವ್ಯಾವ ಸಮಸ್ಯೆ ಮೂಲ ಸೌಕರ್ಯಗಳಿರ್ತಕ್ಕಂಥ ಅಂತ ಕೆಲಸಗಳು ಮಾಡಿರ್ತಕ್ಕಂಥ ಆಲಂಗೂರು ಸಿನ್ನಣ್ಣವರು ಇವತ್ತಿಗೆ 10 ವರ್ಷ ಆಯಿತು ನಮ್ಮ ಬಿಟ್ಟು ಹೋಗಿ. ಇವತ್ತು ತುಂಬ ದುಃಖಕರವಾದಂಥ ದಿನ. ಆದ್ರೂ ಪ್ರತಿಯೊಂದು ವರ್ಷವೂ ಮುಳಬಾಗಿಲು ತಾಲೂಕಿನ ಎಲ್ಲ ಜನರೂ ವಿಜೃಂಭಣೆಯಿಂದ ರಾಜ್ಯ ಮಟ್ಟದ ಒನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಮಹಿಳಾ ಮತ್ತು ಪುರುಷರದನ್ನು ಆಚರಿಸ್ತಾ ಇದ್ದು ಪ್ರತಿಯೊಂದು ವರ್ಷವೂ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಬಿಟ್ಟು ಎಲ್ಲ ಒಂದು ಪಕ್ಷ ಅಂತಲ್ಲ, ಎಲ್ಲ ಪಕ್ಷದವರು ಸೇರಿ ಅವ್ರದನ್ನು ಪ್ರತಿಯೊಂದು ವರ್ಷವೂ ಮಾಡ್ತಾಯಿದ್ವು. ಇವತ್ತು ಕೋವಿಡ್ ಬಂದ್ರಿಂದ 2 ವರ್ಷಗಳಾಯಿತು ನಿಂತೋಗಿ. ಈ ಸಲ ಮಾಡೋಣ ಅಂತ ಹೇಳಿದ್ರೆ ನಮ್ಮ MLCದು ಕೋಡ್ ಆಫ್ ಕಂಡಕ್ಟ್ ಬಂದುಬಿಡ್ತು. ಅದರಿಂದ ಈ ಸರಳವಾಗಿ ಮಾಡಿ ಇವತ್ತನ್ನು ಮುಗಿಸಿ ಬರೋ ಏನು ಅವ್ರದ್ದು ವಿಗ್ರಹ ಪ್ರತಿಷ್ಠಾಪನೆ ಇದೆಯೋ ಅವತ್ತು ಎಲ್ಲ ತಾಲೂಕಿನ ಎಲ್ಲ ರಾಜಕೀಯ ಪಕ್ಷಗಳಾಗಲಿ ಸಾರ್ವಜನಿಕರನ್ನೆಲ್ಲರೂ ಸೇರಿಸ್ಕೊಂಡು ಅವತ್ತು ಅದ್ಧೂರಿಯಾಗಿ ಮಾಡಲಿಕ್ಕೆ ನಮ್ಮ ಶಿವಣ್ಣನ ಮುಖಂಡತ್ವದಲ್ಲಿ ಮತ್ತು ಆ ಸ್ಟ್ಯಾಚ್ಯೂವನ್ನು ಮಾಡಿರ್ತಕ್ಕಂಥ ನಮ್ಮ ಮಾಜಿ ಸಚಿವರು ನಾಗೇಶ್ರವರಿಗೆ ಈ ತಾಲೂಕು ಜನ ಋಣಿ ಇರ್ತೀವಿ. ಯಾಕೆಂತ ಹೇಳಿದ್ರೆ ಸುಮಾರು ಜನ ಅದು ಮಾಡುತ್ತೀವಿ ಅಂತೇಳಿ ಆಶ್ವಾಸನೆ ಎಲೆಕ್ಷನ್ ಟೈಮಲ್ಲಿ ಬಂದು ಕೊಟ್ಟು ಇವರು ಒಬ್ಬರು ಮಾಡಲಿಲ್ಲ. ಅದಕ್ಕೋಸ್ಕರ ಇವತ್ತು ಪುಣ್ಯಾತ್ಮ ಮುಂದೆ ಬಂದು ನಿಂತು ಅದನ್ನು ಮಾಡೋದಕ್ಕೆ ಪಣ ತೊಟ್ಟಿದ್ದಾನೆ. ಅವ್ರ ಕೈ ಬಡಿಸ್ಲಿಕ್ಕೆ ನಾವೆಲ್ಲರೂ ಕಾರ್ಯಕರ್ತರು ಅವರು ಬೆನ್ನು ನಿಂತ್ಕೊಂಡು ನಾವು ಆ ಕಾರ್ಯಕ್ರಮ ನೆರವೇರಿಸಿ ಅದ್ಧೂರಿಯಾಗಿ ಮಾಡಿ ಆ ಪ್ರತಿಷ್ಠೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಾವೆಲ್ಲ ಬಂದು ನಮ್ಮನ್ನೆಲ್ಲ ಇಂಟರ್ವ್ಯೂ ಮಾಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ಹೇಳುತ್ತಾ, ಇನ್ನೂ ಇದೇ ಥರ ಸಾಗಲಿ ಅಂತೇಳಿ ಸೀನನ್ನ ಹೆಸರಿನಲ್ಲಿ ಕಾರ್ಯಕ್ರಮ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ ಅಂತ. ಜೈ ಹಿಂದ್, ಜೈ ಆಲಂಗೂರು ಸೀನನ್.